ನೋಡಿ ಪ್ರೆಂಡ್ಸ್, ನಾವು ಮನೆಯಲ್ಲೇ ಸೋಡಾ ಪುಡಿ ಬಳಸ್ದಲೇ ಮತ್ತು ನಾನು ಅಂಗಡಿ ರವೆ ಬಳಸ್ದಲೇ ಯಾವ ರೀತಿ ಮೃದುವಾದ ಇಡ್ಲಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಪ್ರೆಂಡ್ಸ್. ಈ ಥರ ಬಂದಿದೆ ಪ್ರೆಂಡ್ಸ್. ನಾನು ಮ ಮಷಿನ್ಗೆ ಹಾಕ್ಸ್ಬಿಟ್ಟು ರವೆನ ಸೊಸೈಟಿ ಅಕ್ಕಿನ ಮಿಷಿನ್ ಕೊಟ್ಬಿಟ್ಟು ಜಿನ್ನಿಗೆ ಕಟ್ಬಿಟ್ಟು ಅಲ್ಲಿ ರವೆ ಬಿಡಿಸ್ಕೊಂಡು ಬಂದು ನಾನು ಮಾಡಿರೋದು ಪ್ರೆಂಡ್ಸ್. ಯಾವುದೇನೇ ಅಂಗಡಿ ರವೆ ಬರ್ ಬಳಸಿಲ್ಲ ಇದಕ್ಕೆ ಪ್ರೆಂಡ್ಸ್. ನಾನು ಮತ್ತು ಸೋಡಾ ಪುಡಿನೂ ಬಳಸಿಲ್ಲ ಪ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಇಡ್ಲಿನ ಯಾವ ರೀತಿ ಬಂದಿದೆ ಅಂತ. ಸುಳ್ಳಲ್ಲ ಪ್ರೆಂಡ್ಸ್, ಲೈಕಿಗೋಸ್ಕರ ಇದಕ್ಕೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ನಾನು ವಿಡಿಯೋ ಮಾಡೋದಿಲ್ಲ ಪ್ರೆಂಡ್ಸ್. ನೀವು ಯಾ ನೀವು ವಿಡಿಯೋ ನೋಡಿದ್ರೂ ನನಗೆ ಲೈಕ್ ಕೊಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಯಾಕಂತ ಗೊತ್ತಿಲ್ಲ ಪ್ರೆಂಡ್ಸ್. ಏನಾದ್ರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಪ್ರೆಂಡ್ಸ್. ನೋಡ್ತಾ ಇರ್ಬೋದು ಪ್ರೆಂಡ್ಸ್ ಯಾವ ರೀತಿ ಮೃದುವಾಗಿ ಇಡ್ಲಿ ಬಂದಿದೆ ಅಂತ. ನಾನು ಸೋಡಾ ಪುಡಿನೇ ಬಳಸಿಲ್ಲ ಮತ್ತು ಅಂಗಡಿ ರವೆನೂ ಬಳಸಿಲ್ಲ. ನಾನು ಜಿನ್ನಿಗೆ ಕಳಿಸ್ಬಿಟ್ಟು ಸೊಸೈಟಿ ಅಕ್ಕಿ ಇರ್ತಾವಲ್ಲ ಅದನ್ನೇ ಬಳಸಿರೋದು. ನೋಡ್ಕೊಂಡು ಬರೋಣ ಬನ್ನಿ ಪ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಬನ್ನಿ. ಹಾಯ್ ಹಲೋ ನಮಸ್ತೆ ಪ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಪ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಪ್ರೆಂಡ್ಸ್. ಪ್ರೆಂಡ್ಸ್, ನಾನಿವತ್ತು ನಿಮಗೆ ಮೃದುವಾದ ಇಡ್ಲಿ ಸೋಡಾ ಪುಡಿ ಬಳಸ್ದಲೆ ಮನೆ ರವೆ ತಗೊಂಡು ಅಂಗಡಿ ರವೆ ಇಲ್ದಲೆ, ಅಂಗಡಿ ರವೆ ವಿತೌಟ್ ಅಂಗಡಿ ರವೆ ವಿತೌಟ್ ಸೋಡಾ ಪುಡಿ ಇಲ್ದಲೆ ನಾನು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಪ್ರೆಂಡ್ಸು. ಹಿಂಗೆ ಈ ಥರ ರವೆ ಜಿನ್ನಿಗೆ ಹಾಕ್ಸ್ಕೊಂಬರ್ಬೇಕು ಪ್ರೆಂಡ್ಸ್. ನಾನು ಒಂದು ಸ್ವಲ್ಪ ಕಾ ಮುಕ್ಕಾಲು ಒಂದು ಒಂದು ಲೋ ಗ್ಲಾಸ್ ಕಡಿಮೆ ಒಂದು ಲೀಟ್ರ್ ಹಾಕ್ಕೊಂಡಿದ್ದೀನಿ ಪ್ರೆಂಡ್ಸ್. ಇದು ರವೆನ ನೋಡ್ತಾ ಇರ್ಬೋದು. ಇದನ್ನು ಒನ್ ಅವರ್ ಒನ್ ಅವರ್ ಚೆನ್ನಾಗಿ ತೊಳೆದ್ಬಿಟ್ಟು ಕಾಲು ಕೆ ಜಿ ತೊಗೊಳ್ಬೇಕು ಒಂದು ಲೀಟ್ರಿಗೆ ಪ್ರೆಂಡ್ಸ್. ನಾನು ಮೆಜರ್ಮೆಂಟ್ ಹೇಳ್ಕೊಡ್ತೀನಿ. ಒಂದು ಲೀಟ್ರು ರವೆಗೆ ಕಾಲು ಕೆ ಜಿ ಉದ್ದಿನಬೇಳೆ, ಇದನ್ನು ಕಾಲು ಕೆ ಜಿಗಿಂತ ಸ್ವಲ್ಪ ಕಾಲು ಕೆ ಜಿನೂ ತೊಗೊಬೋದು ಅದು ಅವಲಕ್ಕಿನ. ಅಷ್ಟೇ ಪ್ರೆಂಡ್ಸ್ ನಾನು ಹಾಕೋದು, ಇನ್ನೇನೂ ಬಳಸೋದಿಲ್ಲ ಪ್ರೆಂಡ್ಸ್. ಮನೆಯಲ್ಲೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ನಾನು ಅನ್ನ ಅದು ಏನೂ ಬಳಸೋದಿಲ್ಲ. ಇದನ್ನು ಚೆನ್ನಾಗೇ ತೊಳ್ಕೊಬೇಕು ಪ್ರೆಂಡ್ಸ್. ಅದು ರವೆನ ಚೆನ್ನಾಗೆ ಮೂರು ನಾಲ್ಕು ಸತಿ ತೊಳ್ಕೊಂಡು ಇಟ್ಕೊಳ್ಬೇಕು. ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಮಿಕ್ಸಿ ಮಾಡ್ಕೊಂಡು ಬರೋದಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಅವಲಕ್ಕಿನ ಬೇರೆ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದರೊಳಗೆ ಹಾಕಬೇಕು ಉದ್ದಿನಬೇಳೆಗೆ. ನೋಡಿ ಪ್ರೆಂಡ್ಸ್, ನಾನು ರವೆನ ಮೂರು ಸತಿ ನಾಲ್ಕು ಸತಿ ತೊಳೆದಿಟ್ಕೊಂಡಿದ್ದೀನಿ. ಇಡ್ಲಿ ಅದನ್ನು ಅವಲಕ್ಕಿನೂ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದು ಅದು ರವೆಗೆ ಹಾಕಿ ಮಿಕ್ಸ್ ಮಾಡಬೇಕು ಪ್ರೆಂಡ್ಸ್. ಇವಾಗ ಉದ್ದಿನಬೇಳೆ ಅವಲಕ್ಕಿನ ಎರಡನ್ನೂ ಒಟ್ಟಿಗೆ ರುಬ್ಬಿ ಈ ಮಿಕ್ಸಿ ಮಾಡಿ ಕಲಸಿ, ಕಲಸಿದ ಮೇಲೆ ಈ ರೀತಿ ಇರುತ್ತೆ ನೋಡಿ ಪ್ರೆಂಡ್ಸ್. ಇದನ್ನು ಓವರ್ ನೈಟ್ ಬಿಟ್ಬಿಡಬೇಕು ಪ್ರೆಂಡ್ಸ್.
ನಾನು ಓವರ್ ನೈಟ್ ಬಿಡ್ತೀನಿ ಫ್ರೆಂಡ್ಸ್. ಓವರ್ ನೈಟ್ ಹಿಂಗೆ ಮುಚ್ಚಿಟ್ಬಿಡ್ತೀನಿ. ಮತ್ತು ಬೆಳಗ್ಗೆ ಎದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನೋಡ್ಬೋದು. ಓವರ್ ನೈಟ್ ಮುಚ್ಚಿಟ್ಟು ಮಾರ್ನಿಂಗ್ ನಾನು ನಿಮಗೆ ತೋರಿಸ್ತಿರೋದು ಇದನ್ನು. ತುಂಬಾ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಯಾವುದು ಸೋಡಾ ಪುಡಿನೇ ಹಾಕ್ಬಾರ್ದು, ಉಬ್ಬಿ ಬಂದಿರುತ್ತೆ. ಇದಕ್ಕೆ ನಾವು ಜಸ್ಟ್ ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಅಷ್ಟೇ ಮಾತ್ರ ಬಳಸಬೇಕು, ಸೋಡಾ ಪುಡಿ ಬಳಸಬಾರ್ದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿ ಮೃದುವಾದ ಇಡ್ಲಿ ಬಂದಿದೆ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.